ಇಂದು ಎರಡು ರೆಡ್ ಆರ್ಮಿ ಪಡೆಗಳು ಐಪಿಎಲ್ ಲೀಗ್ನಲ್ಲಿ ಮುಖಾಮುಖಿ ಆಗ್ತಾ ಇದೆ. ಧರ್ಮಶಾಲಾದಲ್ಲಿ RCB Punjab Kings ಕಾದಾಟಕ್ಕೆ ವೇದಿಕೆ ಸಿದ್ಧವಾಗಿದೆ. RCBಗೆ ಪ್ಲೇ ಆಫ್ಗೇರುವ ಆಸೆ, ಆದರೆ ಪಂಜಾಬ್ಗೆ ಸೇಡು ತೀರಿಸಿಕೊಳ್ಳುವ ತವಕ. ಹಾಗಾಗಿ ಇವತ್ತು ಬಿಗ್ ಫೈಟ್ ನಿರೀಕ್ಷಿಸಲಾಗಿದೆ. ಇನ್ನು 12 ಪಂದ್ಯಗಳು ಮುಗಿದ್ರೆ ಐಪಿಎಲ್ ಲೀಗ್ಗೆ ತೆರೆ ಬೀಳಲಿದೆ. ಆಮೇಲೇನಿದ್ರು ನಾಕೌಟ್ ಮ್ಯಾಚ್ಗಳೇ. 10 ತಂಡಗಳ ಪೈಕಿ ಮುಂಬೈ ಇಂಡಿಯನ್ಸ್ ಆಗಲೇ ಲೀಗ್ನಿಂದ ಕಿಕೌಟ್ ಆಗಿದ್ರೆ, ರಾಜಸ್ಥಾನ್ ರಾಯಲ್ಸ್ ಮತ್ತು KKR ತಂಡಗಳು ಪ್ಲೇ ಆಫ್ ಹಂತಕ್ಕೇರಿವೆ. ಇನ್ನೆರಡು ತಂಡಗಳಿಗೆ ಪ್ಲೇ ಆಫ್ಗೆ ಹೋಗಲು ಚಾನ್ಸ್ ಇದ್ದು, ಅದಕ್ಕಾಗಿ 7 ತಂಡಗಳು ಫೈಟ್ ನಡೆಸ್ತಾ ಇದೆ. ಅದರಲ್ಲಿ RCB ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಕೂಡ ಸೇರಿದೆ. ಎರಡು ಟೀಮ್ಸ್ ಇಂದು ಧರ್ಮಶಾಲಾದಲ್ಲಿ ಮುಖಾಮುಖಿ ಆಗ್ತಾ ಇದೆ. ತಟಸ್ಥ ಸ್ಥಳದಲ್ಲಿ ಪಂದ್ಯ ನಡೆಯುತ್ತಿರೋದ್ರಿಂದ ಪ್ರೇಕ್ಷಕರ ಬೆಂಬಲ ಎರಡು ಟೀಮ್ಗೂ ಸಮಾನವಾಗಿ ಸಿಗಲಿದೆ. RCB ತಂಡ 11 ಪಂದ್ಯಗಳಲ್ಲಿ 4 ಗೆದ್ದು 7 ಸೋತಿದೆ. ಉಳಿದ 3 ಮ್ಯಾಚ್ ಗೆದ್ದರೆ ಪ್ಲೇ ಆಫ್ಗೆ ಹೋಗುವ ಸಾಧ್ಯತೆ ಇದೆ. ಹಾಗಾಗಿ RCB hat-trick ಜಯದ ಜೊತೆ ಇನ್ನೊಂದು ಹ್ಯಾಟ್ರಿಕ್ ಜಯ ಸಾಧಿಸಲು ಎದುರು ನೋಡ್ತಿದೆ. RCBಗಿಂತ ಅಭಿಮಾನಿಗಳು ಪ್ಲೇ ಆಫ್ ಕನಸು ಕಾಣ್ತಿದ್ದಾರೆ. ಇದು ಕಷ್ಟವೇ ಆದರೂ ಕನಸು ಕಾಣೋದನ್ನ ನಿಲ್ಲಿಸಿಲ್ಲ. ಮೊದಲ ಮುಖಾಮುಖಿಯಲ್ಲಿ ಬೆಂಗಳೂರಿನಲ್ಲೇ ಪಂಜಾಬ್ ರಾಜರನ್ನ ಸೋಲಿಸಿದ್ದ RCB ಈಗ ಮತ್ತೊಂದು ಜಯ ಸಾಧಿಸಲು ಕಾಯ್ತಿದೆ. ಮೊದಲ 8 ಪಂದ್ಯಗಳಿಂದ ಕೇವಲ ಒಂದನ್ನ ಗೆದ್ದಿದ್ದ RCB ಉಳಿದ 3 ಮ್ಯಾಚನ್ನ ಕೂಡ ಗೆದ್ದಿದೆ. ಇಂದು ಸಹ ಗೆಲ್ಲುವ ಉತ್ಸಾಹದಲ್ಲಿದೆ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆದುಕೊಂಡ್ರು ಅಂತಾರಲ್ಲ, ಹಾಗಾಗಿದೆ RCB ಆಟಗಾರರ ಕತೆ. ಬಹುತೇಕ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದ ಮೇಲೆ ರೆಡ್ ಆರ್ಮಿ ಪಡೆಯ ಹುಡುಗರು ಫಾರ್ಮ್ ಕಂಡುಕೊಂಡಿದ್ದಾರೆ. ವಿದೇಶಿ ಬೌಲರ್ಗಳನ್ನ ಬಿಟ್ಟು ಬರೀ ಇಂಡಿಯನ್ ಬೌಲರ್ಸ್ಗಳನ್ನ ಆಡಿಸಲಾಗ್ತಾ ಇದೆ. ಅವರೆಲ್ಲರೂ ಉತ್ತಮ ಪ್ರದರ್ಶನವನ್ನೇ ನೀಡ್ತಾ ಇದ್ದಾರೆ. ಇನ್ನು 3 ವಿದೇಶಿ ಆಲ್ರೌಂಡರ್ಗಳಾದ ಜಾಕ್ಸ್, ಮ್ಯಾಕ್ಸಿ, ಗ್ರೀನ್ ಸಹ ಲಯ ಕಂಡುಕೊಂಡಿದ್ದಾರೆ. ಹಾಗಾಗಿ RCB bowling strong ಆಗಿದೆ. ವಿರಾಟ್ ಕೊಹ್ಲಿ 11 ಪಂದ್ಯಗಳಿಂದ 542 ರನ್ ಹೊಡೆದು ಗರಿಷ್ಠ ರನ್ ಸರದಾರ ಅಂತ ಅನ್ಸ್ಕೊಂಡಿದ್ದಾರೆ. ಈಗ ಅವರು ಆರೆಂಜ್ ಕ್ಯಾಪ್ ಉಳಿಸಿಕೊಳ್ಳುವ ಒತ್ತಡದಲ್ಲಿದ್ದಾರೆ. ಯಾಕಂದರೆ ಕೊಹ್ಲಿಗೂ ಋತುರಾಜ್ ಗಾಯಕ್ವಾಡ್ಗೂ ಕೇವಲ 1 ರನ್ ಅಂತರವಿದೆ. ಇಂದು ವಿರಾಟ್ ರನ್ ಗಳಿಸಿದ್ರೆ ಅವರಲ್ಲೇ ಆರೆಂಜ್ ಕ್ಯಾಪ್ ಉಳಿದುಕೊಳ್ಳಲಿದೆ. ವಿಫಲವಾದರೆ ಒಂದೆರಡು ದಿನಗಳಲ್ಲಿ ಅದು ಋತು ಪಾಲಾಗಲಿದೆ. ಅದ್ಭುತ ಫಾರ್ಮ್ನಲ್ಲಿರುವ ಕಿಂಗ್ ಕೊಹ್ಲಿ ಇಂದೂ ಸಹ ರನ್ ಹೊಳೆ ಹರಿಸಿದ್ರು ಆಶ್ಚರ್ಯವಿಲ್ಲ. IPL ಆರಂಭಕ್ಕೂ ಮುನ್ನ ರನ್ ಮಷಿನ್ ವಿರಾಟ್ ಕೊಹ್ಲಿಯ ಆಟದ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದ್ವು. ಹಲವು ಮಾಜಿ ಆಟಗಾರರು, ಸೋ ಕಾಲ್ಡ್ ಎಕ್ಸ್ಪರ್ಟ್ಸ್ T20 ವಿಶ್ವಕಪ್ ತಂಡದಲ್ಲಿ ಕೊಹ್ಲಿಗೆ ಸ್ಥಾನ ಬೇಡ ಅಂತ ಹೇಳಿದ್ರು. ಕೊಹ್ಲಿಯ T20 batting ಸಾಮರ್ಥ್ಯದ ಬಗ್ಗೆ ಪ್ರಶ್ನೆ ಎತ್ತಿದ್ರು. ಆದರೆ ಈ ಎಲ್ಲ ಪ್ರಶ್ನೆಗಳಿಗೂ ಕೊಹ್ಲಿ ಉತ್ತರಿಸಿದ್ದಾರೆ. ಟೀಕೆಕಾರರ ಬಾಯಿ ಬಂದ್ ಮಾಡಿದ್ದಾರೆ. ಪಂಜಾಬ್ ಕಿಂಗ್ಸ್ ಸಹ 11 ಪಂದ್ಯದಲ್ಲಿ 4 ಗೆದ್ದು 7 ಸೋತಿದೆ. ಉಳಿದ 3 ಮ್ಯಾಚನ್ನ ಗೆದ್ರೂ ಅದೃಷ್ಟದ ಮೇಲೆ ಪ್ಲೇ ಆಫ್ಗೇರಲು ಎದುರು ನೋಡ್ತಾ ಇದೆ. ಆದರೆ ಕಾಯಂ ನಾಯಕ ಶಿಖರ್ ಧವನ್ ಇಲ್ಲದೆ ಪಂಜಾಬ್ ರಾಜರು ಸೊರಗಿದ್ದಾರೆ. ಇಂಜುರಿಯಿಂದಾಗಿ ಕಳೆದೊಂದು ತಿಂಗಳಿನಿಂದ ಗಬ್ಬರ್ ಸಿಂಗ್ ಆಡ್ತಿಲ್ಲ. ಸ್ಯಾಮ್ ಕರನ್ ಕ್ಯಾಪ್ಟನ್ಸಿ ವರ್ಕೌಟ್ ಆಗ್ತಿಲ್ಲ.
ಆದರೂ ಮೊದಲ ಮುಖಾಮುಖಿಯ ಸೋಲಿನ ಸೇಡು ತೀರಿಸಿಕೊಳ್ಳಲು ಪಂಜಾಬ್ ರಾಜರು ಕಾದು ಕುಳಿತಿದ್ದಾರೆ. ಒಟ್ನಲ್ಲಿ ಇಂದು ಹಿಮಾಲಯದ ತಪ್ಪಲಿನಲ್ಲಿ ಬೌಲರ್ಸ್ಗಳ ಚಳಿ ಜ್ವರ ಬಿಡಿಸೋದಕ್ಕೆ ಎರಡು ತಂಡಗಳ ಬ್ಯಾಟರ್ಸ್ಗಳು ಸಜ್ಜಾಗಿ ನಿಂತಿದ್ದಾರೆ. ಅದೇನೇ ಇರಲಿ, ಸತತ ಮ್ಯಾಚ್ಗಳನ್ನು ಗೆಲ್ಲುವ ಮೂಲಕ RCB ಹುಡುಗರು ರಣೋತ್ಸಾಹದಲ್ಲಿದ್ದಾರೆ. ಇವತ್ತಿನ ಪಂದ್ಯವನ್ನ ಗೆದ್ದು ಬಿಟ್ಟರೆ 7 ಮ್ಯಾಚ್ಗಳನ್ನು ಸೋತ ಆ ಕಹಿ ನೆನಪು ಮಾಯವಾಗುವುದು ಖಂಡಿತ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.